ಇವರು ತಮ್ಮ ನಾಲ್ಕನೇ ವಯಸ್ಸಿಗೆ ಸಂಗೀತ ದೀಕ್ಷೆ ಪಡೆದು ಆರನೇ ವರ್ಷಕ್ಕೆ ಕುಮಾರಗಂಧರ್ವ ಎಂದು ಬಿರುದು ಪಡೆದವರು. ಕ್ಷಯರೋಗದಿಂದ ಏಳು ವರ್ಷ ಮೌನವಾಗಿದ್ದರೂ ಇವರು ಸಂಗೀತ ಲೋಕ ಕಂಡ ಮಹಾನ್ ದಿಗ್ಗಜರು. ಇವರು ಹನ್ನೆರಡು ರಾಗಗಳನ್ನು ಸ್ವಂತವಾಗಿ ಸೃಷ್ಟಿಸಿದವರು. ಅವರೇ ಪಂಡಿತ ಕುಮಾರ ಗಂಧರ್ವರು. ಕುಮಾರ ಗಂಧರ್ವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಏಪ್ರಿಲ್ ಎಂಟರಂದು ಬೆಳಗಾವಿ ಜಿಲ್ಲೆಯ ಸೂಳಿಬಾವಿಯಲ್ಲಿ ಜನಿಸಿದ್ರು. ಅವರ ಮೂಲ ಹೆಸರು ಶಿವಪುತ್ರ ಕೊಂಕಾಳಿ ಮಠ. ಶಿವಪುತ್ರನ ತಂದೆ ಸಿದ್ದರಾಮಯ್ಯ ಸ್ವತಃ ಸಂಗೀತಗಾರರಾಗಿದ್ದರು. ಸೋದರ ಮಾವ ಕಲ್ಲಯ್ಯ ಸ್ವಾಮಿ ರಂಗಭೂಮಿಯಲ್ಲಿ ಪ್ರಸಿದ್ಧ ಗಾಯಕ ಮತ್ತು ನಟರಾಗಿದ್ದವರು. ಅವರು ಶಿವಪುತ್ರನಿಗೆ ನಾಲ್ಕು ವರ್ಷ ಇರುವಾಗಲೇ ಸಂಗೀತ ದೀಕ್ಷೆಯನ್ನ ನೀಡಿದ್ರು. ಶಿವಪುತ್ರರದು ಬಾಲಪ್ರತಿಭೆ. ಐದು ವರ್ಷದವನಿದ್ದಾಗಲೇ ದಾವಣಗೆರೆಯಲ್ಲಿ ಪ್ರಥಮ ಕಚೇರಿಯನ್ನ ನೀಡಿದವರು. ಆರು ವರ್ಷದವರಿದ್ದಾಗ ಇವರ ಗಾಯನ ಕೇಳಿ ಗುಲ್ಬರ್ಗಾ ಜಿಲ್ಲೆಯ ಗುರುಕಲ್ ಮಠದ ಶಾಂತವೀರ ಸ್ವಾಮಿಗಳು ಇವನು ಕುಮಾರ ಗಂಧರ್ವ ಎಂದು ಉದ್ಘರಿಸಿದರು. ಅದೇ ಇವರ ಪ್ರಸಿದ್ಧ ಹೆಸರಾಯಿತು. ಕುಮಾರ ಗಂಧರ್ವರು ಸಾವಿರದ ಒಂಬೈನೂರ ಮೂವತ್ಮೂರರಿಂದ ಸಾವಿರದ ಒಂಬೈನೂರ ನಲವತ್ಮೂರರವರೆಗೆ ದೇವಧರದಲ್ಲಿ ಅಭ್ಯಾಸ ಮಾಡಿದರು. ಕುಮಾರ ಗಂಧರ್ವರ ಮೇಲೆ ಪ್ರೊಫೆಸರ್ ಬಿ ಆರ್ ದೇವಧರ ಮತ್ತು ಅಂಜನಿಬಾಯಿ ಮಲ್ಪೇಕರ್ ರವರ ಪ್ರಭಾವ ಅಷ್ಟಿಷ್ಟಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಕುಮಾರ ಗಂಧರ್ವರಿಗೆ ಗಂಭೀರ ಕ್ಷಯರೋಗ ತಗುಲಿತು. ಡಾಕ್ಟರರು ಮಾತನಾಡುವುದನ್ನು ನಿಷೇಧಿಸಿದರು. ದೇವಾಸದ ಮಹಾರಾಜನ ಉದಾರ ಸಹಾಯದೊಂದಿಗೆ ಇವರಿಗೆ ಔಷಧೋಪಚಾರ ವ್ಯವಸ್ಥೆಯನ್ನ ಮಾಡಲಾಯಿತು. ದೇವಾಸದಲ್ಲಿದ್ದಾಗ ಮಾಳವ ಪ್ರದೇಶದ ಜಾನಪದ ಸಂಗೀತವನ್ನ ಅರಗಿಸಿಕೊಳ್ಳಲು ಆರಂಭಿಸಿದ್ರು. ಏಳು ವರ್ಷಗಳ ಕಾಲ ಮನಸ್ಸಿನಲ್ಲೇ ಸಂಗೀತದ ಅಭ್ಯಾಸ ಮಾಡಿದ್ರು. ಸಾವಿರದ ಒಂಬೈನೂರ ಐವತ್ನಾಲ್ಕರ ಜನವರಿ ಹನ್ನೆರಡರಂದು ಅಲಹಾಬಾದಿನ ಪ್ಯಾಲೇಸ್ ಥಿಯೇಟರ್ನಲ್ಲಿ ಏಳು ವರ್ಷದ ಮೌನದ ನಂತರ ಇವರ ಪ್ರಥಮ ಕಚೇರಿ ನಡೆಯಿತು. ಇವರ ಧ್ವನಿ ಬದಲಾಗಿತ್ತು. ಮಂದ ಮಾರುತದಂತಿದ್ದ ಅವರ ಭಿನ್ನ ಗಾಯನ ಶೈಲಿ ಸ್ವೀಕೃತವಾಯಿತು. ಕುಮಾರ ಗಂಧರ್ವ ಸಂಗೀತಾತ್ಮಕವಾಗಿ ಮರುಹುಟ್ಟು ಪಡೆದರು. ಪ್ರಚಲಿತ ರಾಗಗಳನ್ನು ಪ್ರಸ್ತುತಪಡಿಸುವಲ್ಲಿ ತೃಪ್ತಿ ಕಾಣದ ಇವರು ಲೋಕಸಂಗೀತದ ಆದಿಮಲೋಕಕ್ಕೆ ಹೊರಳಿದ್ರು. ಅಲ್ಲಿಂದ ಮಾಲವತಿ, ಭಾವಮತ ಭೈರವ, ಸಾಂಜರಿ, ಮಘವ ಮತ್ತು ಗಾಂಧಿ ಮಲ್ಹಾರ ಮುಂತಾದ ಹನ್ನೆರಡು ರಾಗಗಳನ್ನು ಸೃಷ್ಟಿಸಿದ್ರು. ಇವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅನೂಪರಾಗವಿಲಾಸ ಎಂಬ ಪುಸ್ತಕವನ್ನ ಪ್ರಕಟಿಸಿದ್ರು. ಅದು ಇವರ ಹತ್ತು ವರ್ಷಗಳ ಸಂಶೋಧನೆಯ ಫಲವಾಗಿತ್ತು. ಕುಮಾರ ಗಂಧರ್ವರಿಗೆ ಉಜ್ಜಯಿನಿಯ ವಿಕ್ರಮ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪುರಸ್ಕಾರ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪದ್ಮವಿಭೂಷಣ, ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಕಾಳಿದಾಸ ಸಮ್ಮಾನ ಸೇರಿ ಮುಂತಾದ ಗೌರವಗಳು ಸಂದಿದ್ದವು. ಕುಮಾರ ಗಂಧರ್ವರು ಸಾವಿರದ ಒಂಬೈನೂರ ತೊಂಬತ್ತೆರಡರ ಜನವರಿ ಹನ್ನೆರಡರಂದು ನಿಧನರಾದರು.